ಎಲ್ಲರಿಗೂ ನನ್ನ ನಮಸ್ಕಾರ. Hi friends, welcome to Sai Rekha Kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ರವೆ ಸ್ನಾಕ್ಸ್ ಹೇಳ್ಕೊಡ್ತಾ ಇದ್ದೀನಿ. ಈವ್ನಿಂಗ್ ಕಾಫಿ ಟೈಮ್ ತಿನ್ನೋಕ್ಕೆ ಅಂತ. ಇದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದಾರೋ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಒಂದು ಮೀಡಿಯಮ್ ಸೈಜು 3 ಆಲೂಗೆಡ್ಡೆನ ತುರಿದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಆಲೂಗೆಡ್ಡೆ 3, ಮತ್ತು ಒಂದೆರಡು ಹಸಿಮೆಣಸಿನ್ಕಾಯಿ, 1 ಸ್ಪೂನಷ್ಟು ಜೀರಿಗೆ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಬೌಲಷ್ಟು ಚಿಕ್ಕ ಬೌಲಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಫಸ್ಟಿಗೆ ಏನು ಮಾಡೋಣ ನೋಡೋಣ ಬನ್ನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನೀರು ಇಟ್ಕೊಂಡಿದ್ದೀನಿ, ಕಾಯ್ದಿದೆ ಇದು ನೀರು ಕಾಯ್ತಾ ಇದೆ. ಇದಕ್ಕೆ 1 ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಈ ನೀರಿಗೆ ಹಸಿಮೆಣ್ಸಿನ್ಕಾಯಿ 2.5 ಅಷ್ಟು ಹಾಕಿದ್ದೀನಿ. ಚಿಕ್ಕ ಚಿಕ್ಕದು 3 ಹಾಕ್ಕೊಬೋದು, ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಹಾಗೆ ಬೇಯಲಿ. ನೆಕ್ಸ್ಟ್ ಇದಕ್ಕೆ ನಾವು ತುರಿದಿಟ್ಕೊಂಡಿದ್ನಲ್ಲ ಮೀಡಿಯಮ್ ಸೈಜು ಆಲೂಗೆಡ್ಡೆ ತುರಿನ ಹಾಕ್ಕೊಂಬಿಡೋಣ. ಇದು ಹಾಗೆ ಸ್ವಲ್ಪ ಬೇಯಕ್ಕೆ ಬಿಟ್ಬಿಡೋಣ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ನೀವು, ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು. ನೆಕ್ಸ್ಟು ರವೆ ತೊಗೊಂಡಿದ್ನಲ್ಲ, ಇದು ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳಿ ಸ್ಟೌನ. ಒಂದು ಬೌಲಷ್ಟು ರವೆ ತೊಗೊಂಡಿದ್ದೆ, ಮೀಡಿಯಮ್ ಸೈಜ್ ರವೆ. ಇದನ್ನು ಮೀಡಿಯಮ್ ರವೆ ಇದು. ನೀವು ಚಿರೋಟಿ ರವೆ ಆದರೂ ತೊಗೊಬೋದು, ಅಥವಾ ದಪ್ಪ ರವೆ ಬನ್ಸಿ ರವೆ ತೊಗೊಬೇಡಿ, ಮೀಡಿಯಮ್ ಅಥವಾ ಚಿರೋಟಿ ರವೆ ತೊಗೊಬೋದು. ಇದು ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ತಾ ಬರಬೇಕು, ಗಟ್ಟಿಯಾಗಿಬಿಡತ್ತೆ ಇಲ್ಲ ಅಂದರೆ. ನೋಡಿ, ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸಿ, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ. ಇದು ಒಂದು ಬೌಲ್ ರವೆಗೆ ನಾವು ಇದೇ ಸೇಮ್ ಮೆಜರ್ಮೆಂಟಲ್ಲಿ 2 ಕಪ್ಪಷ್ಟು ನೀರು ಇಟ್ಕೊಬೇಕು ಫಸ್ಟು. ಇದು ಗಂಟಾಗ್ದಲೇ ಇದ್ದಂಗೆ ತಿರುಗಿಸ್ಕೊಬೇಕು ಫ್ರೆಂಡ್ಸ್. ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ಕೊಳ್ಳಿ.
ಇದು ರವೆ ಬೇಯೋವರೆಗೂ ಮೀಡಿಯಮ್ ಫ್ಲೇಮೇ ಇರಲಿ ಸ್ಟೌವು. ನೋಡಿ, ಈಗ ರವೆ ಬೆಂದಿದೆ, ಫುಲ್ ಸಾಫ್ಟ್ ಆಗಿದೆ ನೋಡಿ. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಇದು ಈ ತಟ್ಟೆಗೆ ಒಂದು ನೀಟಾಗಿರೋ ಒಂದು ಪ್ಲೇಟ್ ತೊಗೊಂಬಿಡಿ. ಅದರಲ್ಲಿ ಆಯಿಲ್ ಹಾಕ್ಬಿಟ್ಟು ಹಿಂಗೆ ಸೌರಿ ಇಟ್ಕೊಂಬಿಡೋಣ ಫಸ್ಟು. ಇದಕ್ಕೆ ನಾವು ಇದೇನು ಮಾಡ್ಕೊಂಡಿದ್ದೀವಲ್ಲ ರವೆದು, ಇದನ್ನೆಲ್ಲ ಮುಗಿಸ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈ ಥರ ಪ್ಲೇಟಿಗೆ ಹಾಕಿ ಬಗ್ಸಿಟ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇದನ್ನು ಫುಲ್ಲು ಬಗ್ಸ್ಬಿಟ್ಟು ಬಾಣಲೆದು ಬೇಯಿಸಿಟ್ವಲ್ಲ ಅದನ್ನು ಬಗ್ಸಿ ಇಟ್ಟಿದ್ದೀನಿ. ಇದನ್ನು ಒಂದು 15 to 20 minutes ಫ್ರಿಜ್ಜಲ್ಲಿ ಇಟ್ಬಿಡೋಣ. ಆಮೇಲೆ ಇದನ್ನು ಎಣ್ಣೆಯಲ್ಲಿ ಕರಿಬೇಕು, ಇದನ್ನು ಡೀಪ್ ಫ್ರೈ ಮಾಡಬೇಕು. ಇದು 15 ಮಿನಿಟ್ಸ್ ಇವಾಗ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೆ ಫ್ರಿಜ್ಜಲ್ಲಿ. 15 ಮಿನಿಟ್ಸ್ ಆಯ್ತಲ್ಲ. ಈಗ ನೀವು ಯಾವ ಶೇಪ್ ಬೇಕೋ ಆ ಶೇಪು ಕಟ್ ಮಾಡ್ಕೊಂಬಿಡೋಣ. ನಾನು ಸ್ಕ್ವೇರಾಗಿ ಕಟ್ ಮಾಡ್ತಾಯಿದ್ದೀನಿ. 15 to 20 minutes ಇಟ್ಟರೆ ಸಾಕು ಫ್ರಿಜ್ಜಲ್ಲೇ, ನಿಮಗೆ ಪೀಸ್ ಥರ ಬಂದುಬಿಡುತ್ತೆ ಅದು. ನೋಡಿ ಒಂದೊಂದು ಪೀಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಟೈಪ್ ಬರುತ್ತೆ ನಿಮಗೆ. ನೋಡಿ ಫ್ರೆಂಡ್ಸ್, ಈ ಥರ ಚಿಕ್ಕದು ಸ್ವಲ್ಪ ಮೀಡಿಯಮ್ ಸೈಜ್ ಸ್ವಲ್ಪ ಮಾಡಿಟ್ಕೊಂಡಿದ್ದೀನಿ ಪೀಸು. ಈಗ ಆಯಿಲಲ್ಲಿ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಎಣ್ಣೆ ಕಾಯ್ದಿದೆ. ಈಗ ಒಂದೊಂದೇ ಹಾಕೊಂಬಿಡೋಣ ಇದಕ್ಕೆ. ನೋಡಿ, ಈಗ ಗೋಲ್ಡನ್ ಕಲರ್ ಬಂದಿದೆ. ಇಷ್ಟ ಆದರೆ ಸಾಕು, ತೆಕ್ಕೊಂಬಿಡೋಣ. ತೆಗಿತಾ ಇದ್ದೀನಿ. ಇಷ್ಟು ಕಲರ್ ಬಂದರೆ ಸಾಕು ಫ್ರೆಂಡ್ಸ್. ಚೆನ್ನಾಗಿ ಬೆಂದಿರುತ್ತೆ ಒಳಗಡೆ ರವೆ ಎಲ್ಲ. ಈಗ ನೋಡಿ, ಮತ್ತೆ ದೊಡ್ಡ ದೊಡ್ಡ ಪೀಸೆಲ್ಲ ಹಾಕೊಂಬಿಡೋಣ. ನೋಡಿ, ಇದು ಕೂಡ ಆಗಿದೆ. ನೋಡಿ, ಇಷ್ಟು ಕಾಯ್ದಿದೆ. ಈಗ ಇದನ್ನು ತೆಗಿತಾ ಇದ್ದೀನಿ ನೋಡಿ. ಇಷ್ಟು ಕಾಯ್ದರೆ ಸಾಕು.
ನೋಡಿ, ಇದು ಕಾಯ್ದಿದೆ, ಇದು ತೆಗಿತಾ ಇದ್ದೀನಿ ಈಗ. ನೋಡಿರಲ್ಲ ಫ್ರೆಂಡ್ಸ್, 1 ಕಪ್ ರವೆ ಮತ್ತು 2 ಆಲೂಗೆಡ್ಡೆಯಿಂದ ಯಾವ ಥರ ಸ್ನಾಕ್ಸ್ ಮಾಡ್ಬೋದು ಈವ್ನಿಂಗ್ ಕಾಫಿ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.